ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಅಲ್ಲಿಗೆ ಏನಾಗೋಲೀಸ್ ಯಾರು ಬರುದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾ ನಾನು ಅಷ್ಟೇ ಬರ್ಬೇಕು ಅಷ್ಟೇ ಅದು ಬಟ್ಟೆ ತೆಗೆದು ಅದು ಯಾವ್ದು ಸಂಪ್ರಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅದೇ ಯಾವಿಲ್ಲ ಅದು ಪೋಸ್ಟ್ ಮಾರ್ಟ್ ಅಂದ್ರೆ ಈಗ ಇವರು ನೀರಿಲಿಕ್ಕೆ ಅಂತ ಒಂದಿತ್ತು ನಮ್ಮ ಮುಂಬೈನವರು ಹೋಗುದು ರಾಧ ರಾತ್ರಿ ಹಾಗಾದ್ರೆ ಹೂವಪ್ಪ ಇತ್ತು ಸುಧೇಶ್ ಅಂತ ಹೂವಪ್ಪ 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 ಅಂತ

ಇದು ಮಾಡಿ ಅವರವರೆಲ್ಲ ಅವ್ರ ಲೋಕಲ್ ಕಲಿಸ್ಬೋದು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಇರೋದು ಅದು ಅದೇ ಕತೆ ಈಗ ಓವಪ್ಪ ಅಂತ ಇದ್ದಾರೆ ಆದ್ರೆ ನಂಗೆ ಹೇಳ್ತಕ್ಕ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ అటు వర్ష మేము లక్ష మాట్లాగ భగవంతా ఆరు గట్టు తందూరు రూపాయలు ఆరు గంట దుడ్డ తందౌజన్య విషయంలో అక్కడ మాట్లాడుతూ కలిసి ఆరు గట్టు డబ్బు తు ಬರೀ ಗೆಲುವು ಕಟ್ಟಬಿಟ್ಟಲ್ಲಿ ಮಾತ್ರ ನಮಗೆ ಭಾಗ ಮಾಡ ನನ್ನ ಹೆಚ್ಚು ಅಷ್ಟು ಮಾಡಿ ಲಾರಿಯಲ್ಲಿ ಲೋನ್ ಕುಂಗಿಸಿ ಹೋಗುವ ತನಕ ನನ್ನ ಜೊತೆಗೆ ಅಲ್ಲಿ ರಾಜೇಶ್ವರ ನಿಂತಾರೆ ಅವ್ರು ಸೂಪರ್ತಾರೆ ನಮ್ಮ ಸ್ಥಳದಲ್ಲಿ ನೇತ್ರಾವತಿ ಸೂಪರ್ ನೇತ್ರಾವತಿ ಹೇಳಿದ್ರೆ ಅದು ಗವರ್ಮೆಂಟ್ ಜಾಗ ಗವರ್ಮೆಂಟ್ ಜಾಗ ಆಮೇಲೆ ಇವರಿಗೆ ಅಲ್ಲಿ ಇವರ ಇದ್ದಾರೆ ಸರ್ಕಾರದಿರ್ಬೇಕು ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನ ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಇಟ್ಕೊಂಡು ಹೊಡೀಲಿಕ್ಕೆ ನಾವು ಇಳಿದವರನ್ನೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೋಗ್ತೀನಿ ನಾನ್ ಅಂಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ಹೊಡಿಯೋದು ಅದೇ ಆಮೇಲೆ ಬರುವಾಗ ತುಂಬಾ ಜನ ರಕ್ತ ಬರುವಂತೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರು ಮೂಕಲ್ಲೆಲ್ಲ ರಕ್ತ ಬಂದು భయంకర నిన్న అప్పందా తు రక్త సురి ఏం లేదంత అయ్యప్ప స్వామి ఊట మాడేయ్ అంతి గల సూత్రేశ్వరు కల్ బిర్ ఎల్గొ కల్లెల్ లాస్ట్ స్వామి కోప గొప్ప అయ్యప్ప స్వామి మత్ స్వామి సోరి అయ్యప్పనవ్ ఎలా సేర్ ఉంటారా కళ్ళు తగ్గు ఓడ్ అది మూడు ఓట్లు కార్డే ఓడి రూమ్

ಹೋಗ್ತಾ ಬಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರು ಹೋದತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನು ತಲ್ತಿದೀನಿ ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ಅದ್ ಸ್ಮಶಾನಲ್ಲ ಆದ್ರೆ ಅಲ್ಲಿ ಅಲ್ಲಿ ಗಾಡಿ ತರ್ಕಾರಿ ತಳ್ಕೊಂಡು ಹೋಗುದು ಬಸ್ ಸ್ಟ್ಯಾಂಡ ತರಕಾರಿ ತಲ್ಕೊಂಡು ಹೋಗುವ ಗಾಡಿ ಆ ಹಾಕಿ ತಲ್ಕೊಂಡು ಬಂದು ಅಲ್ಲಿ ಕುಡಿತು ಹಾಕೋದು ಈಗ ಒಂದು ರೈಲು ಈಗ ಒಂದು ರೈಲು

భటరణ భట్ర సరే అది ధర్మస్థల క్రెస్టి భట్ర మళ్ళు బావి క్య బిల్ అదే ఎన్ శిల్ శిబదూల్ ఆ కళ హిమ్మ ಎಸ್ ಟಿ ಕಾಲೇಜ್ ಇಲ್ಲಿ ಇಲ್ಲಿ ಓದ್ತಾ ಇತ್ತು ಎಂತ ಗೊತ್ತಿಲ್ಲ ನಾನು ಇಲ್ಲಿ ಒಂದು ಆ ದಿವಸನೇ ನನ್ನನ್ನ ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ಗೆ ಏನಪ್ಪ ಒಗ್ಗೂ ಹೇಳೋದಿಲ್ಲ ಕೇಳಿದ್ರೆ ಅವ್ರಿಗೆ ಕೇಳ ಅಂತ ಇರ್ತಾರೆ ಅವಕ್ಕೆ ನಮ್ಗೆ ಅಷ್ಟೇ ಎಲ್ಲಿ ಅವರು ಧರ್ಮಸ್ಥಳದಲ್ಲಿ ಭಟ್ ಭಟ್ ಅದನ್ನು ಎತ್ತ ಮೇಲೆ ಹಾಕಿದ್ರು ಅವ್ರು ಎತ್ತ ನಾನ್ ತೆಗೆದುಕೊಟ್ಟು ಬಂದೆ ಏನೋ ಮತ್ತೆ ಅದು ಅದೇ ಮಣ್ಣು ದಾರಿ ಇಳಿಯುವುದು ಅಂತಾನೆ ಅವ್ರಿಗೆ ಅಲ್ಲಿ ಒಂದು ಮೂರು ಬಂಡೆ ಅಲ್ಲಿ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ ಜಾಸ್ತಿ ಮುಗಿ ತೆಗಲಿಕ್ಕಾಗಲಿಲ್ಲ ಒಂದು ಲೆವೆಲ್ಗೆ ಮುಗಿ ಒಂದ್ ಎರಡು ಮೂರು ಐವೇ ಸ್ಟೇಷನ್ ಅಲ್ಲಿ ಇಲ್ಲ ಬಾಹುಬಲಿ ಘಟ್ಟ ಬಾಹುಬಲಿ ಮೇಲೆ ಬಾಹುಬಲಿ ಘಟ್ಟ ಹೀಗೆ ಕಾರ್ನೊಂದು ತಿಳಿದು ಹೋಗಿದೆ ಇಳಿಯುವ ಒಂದು ಮನ್ ರೋಡ್ ಅಲ್ಲಿ ಒಂದು ಬದಿಯಲ್ಲಿ ಇತ್ತು ಬದಿಗೆ ಅಲ್ಲಿ ಬಂಡೆಗಳಲ್ಲಿ ದೊಡ್ಡವರು ಬಂಡೆ ಒಟ್ಟಿಗೆನೆ ಕೂಡಿದ್ದು ಅಲ್ಲಿಗೆ ಮಂದ್ ಮಾಡಿದೆ ಎರಡೂವರೆ ಫೀಟ್ ಮನ್ ಮಾಡಿದೆ ನಾನು ಮತ್ತೆ ಇಲ್ಲಿ ಇದೆ ಹೋಗಿದೆ ನೋಡಿ ಕೆರೆಗೆ ನೇತ್ರವಾಗಿಲ್ಲ

ಒಂದು ದಿವಸ ಈ ಕಡೆ ಸಂಖ್ಯೆ ಸಂಘ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಸಣ್ಣ ಸಂಘ ಸಣ್ಣ ಸಂಘದ ಹೊತ್ತಿಗೆ ಅಲ್ಲಿದು ಭ್ರೆ ಹೋಗಿದೆ ಅಲ್ಲಿ ಆ ನದಿ ಬದಿಯಲ್ಲಿ ಅಲ್ಲೇ ಮನೆ ಮಾಡಿ ಆಗಿದೆ ಅಲ್ಲಿಗೆ ಪೊಲೀಸ್ ಯಾರು ಹೊರಲಿಲ್ಲ ಪೊಲೀಸ್ ಇಲ್ಲೇ ಯಾರು ನಮ್ಮ ಮಾಡಿ ಮತ್ತೆ ಅಲ್ಲಿ ನಮ್ಮ ఈస్థ ఉంటాను ఉంటాయి ఆ సైడ్ ఒక్క ఎలా గొప్పదా ఈ తనిఖె నేను గణిత రక్షణ ಕೋರ್ಟ್ ನಿಂದಲೇ ಆದೇಶ ಮಾಡಿಸಿ ಅದ್ರೆ ನಾನು ತೋರಿಸ್ತೇನೆ ಖಂಡಿತ ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರೆ ಅವರು ಇನ್ನು ಬರುದಿಲ್ಲ ಅವರು ಇನ್ನೂ ಅವ್ರ ಕತೆ ಮುಗೀತು ಆದ್ರೆ ಇವ್ರ ಎಂತಂದ್ರೆ ಏನಾದ್ರು ಮನ್ಮಾಡ್ತಿರಲ್ಲ ಇವರು ಒಂದು ಎಲ್ಲ ಪಂಚಾಯತ್ ಇವರು ತೆಗಿಬೇಕು ದೇವಸ್ಥಾನ ಆಗಲೇ ఎలా దేవస్థాన తెలికి నా దేవస్థానం పంచర్ అంద్ర ఏను పోలీసులు పంచనామే అంద్రేను అదే ఐదు ಒಂದು ಅಂತ ಯಾಕೆ